ಮೈಸೂರು ಜಿಲ್ಲೆ ಮಾರ್ಪಳ್ಳಿಯ ಸಹಜ ಕೃಷಿ ಸಾಧಕ ರಾಮಶೆಟ್ಟಿಯವರು. ಸಹಜ ಕೃಷಿಯ ಪ್ರತಿಪಾದಕರಾಗಿರುವ ಟಿ ರಾಮಶೆಟ್ಟಿಯವರ ಕೃಷಿ ವಿಶೇಷತೆ ಬಹಳಷ್ಟಿದೆ. ಹಲವು ಬಗೆಯ ಕೃಷಿ ಸಂಯೋಜನೆ ಮಾಡಿಕೊಂಡು ನೆಮ್ಮದಿಯ ಬದುಕು ಕಟ್ಟಿಕೊಂಡಿರುವ ಈ ಕೃಷಿಕರು ತಮ್ಮದೇ ಆದ ವಿಧಾನದಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ. ಲಾಭವೊಂದನ್ನೇ ಗುರಿಯಾಗಿಸಿಕೊಂಡವರಲ್ಲ, ಲಕ್ಷಗಳಲ್ಲಿ ದುಡಿಮೆ ಮಾಡಬೇಕೆಂಬ ಹಪಾಹಪಿಯೂ ಇವರಿಗಿಲ್ಲ. ಮೈಸೂರು ಜಿಲ್ಲಾ ಕೇಂದ್ರಕ್ಕೆ ಸಮೀಪದಲ್ಲಿರುವ ಜಯಪುರ ಹೋಬಳಿಯ ಮಾರ್ಪಳ್ಳಿ ಗ್ರಾಮದಲ್ಲಿ ಎರಡು ತಾಕುಗಳಲ್ಲಿ ಜಮೀನು ಹೊಂದಿರುವ ಕೃಷಿಕ ರಾಮಶೆಟ್ಟಿಯವರು ಒಟ್ಟಾರೆಯಾಗಿ 4.25 ಎಕರೆ ಭೂಮಿಯನ್ನು ಹೊಂದಿದ್ದಾರೆ. 2 ಎಕರೆಯಲ್ಲಿ ತೆಂಗು, ಅಡಿಕೆ, ಕಾಫಿ, ಕೋಕೋ, ಮಾವು, ಸಪೋಟ, ನಿಂಬೆ, ಮೂಸಂಬಿ ಸೇರಿದಂತೆ ಹಲವಾರು ಬಗೆಯ ಹಣ್ಣು ಬೆಳೆಗಳು, ತರಕಾರಿ ಬೆಳೆಗಳನ್ನು ಹಾಕಿಕೊಂಡಿದ್ದಾರೆ. ಇನ್ನೊಂದು 2 ಎಕರೆಯಲ್ಲಿ ಜೋಡಿ ಸಾಲು ಪದ್ಧತಿಯಲ್ಲಿ ತೆಂಗು ಹಾಕಿದ್ದಾರೆ. ನಡುವೆ ಕೋಕೋ, ಜಾಯಿಕಾಯಿ ಹಾಕಿದ್ದಾರೆ. ಎಲ್ಲದರಲ್ಲೂ ಫಸಲು ಬರುತ್ತಿದೆ. ಜೋಡಿ ಸಾಲು ತೆಂಗು ಎಂದರೆ ಗಿಡದಿಂದ ಗಿಡಕ್ಕೆ 18 ಅಡಿ ಅಂತರ, ಮೂರನೇ ಸಾಲಿನಲ್ಲಿ ಗಿಡದಿಂದ ಗಿಡಕ್ಕೆ 30 ಅಡಿ ಅಂತರ, ಹೀಗೆ ಪುನರಾವರ್ತನೆಯಾಗುತ್ತದೆ. ಇವರು ಭೂಮಿ ಉಳುಮೆ ಮಾಡುವುದಿಲ್ಲ, ಕಳೆ ಕೀಳುವುದಿಲ್ಲ. ಸಹಜ ಕೃಷಿಯೇ ಇವರ ಕೃಷಿ ಬದುಕಿನ ಮೂಲ ಮಂತ್ರ. ಹಸು ಸಾಕಿದ್ದಾರೆ. ಒಂದು 10 ನಾಟಿ ಕೋಳಿಗಳನ್ನು ಸಾಕಿಕೊಂಡಿದ್ದಾರೆ. ಅಗತ್ಯವಿರುವ ಹಟ್ಟಿ ಗೊಬ್ಬರವನ್ನು ಹೊರಗಿನಿಂದ ತರಿಸಿಕೊಳ್ಳುತ್ತಾರೆ. ಕೊಳವೆ ಬಾವಿ ನೀರಿನಿಂದಲೇ ಇವರ ಕೃಷಿ ಕಾಯಕ ಸಾಗುತ್ತಿದೆ. ನೀರಿಗೆ ಕೊರತೆಯಾಗುವುದಿಲ್ಲ. ವಾರ್ಷಿಕವಾಗಿ ಬೀಳುವ ಮಳೆಯ ನೀರನ್ನು ಹಿಡಿದಿಡುವ ನಿಟ್ಟಿನಲ್ಲಿ ಮುಚ್ಚಿಗೆ ಪದ್ಧತಿಯ ಕೃಷಿಯನ್ನು ಇವರು ಮಾಡುತ್ತಾರೆ. ಹಾಗಾಗಿ ಕಡಿಮೆ ನೀರಿದ್ದರೂ ಕೃಷಿಗೆ ತೊಂದರೆಯಾಗುವುದಿಲ್ಲ. ಕಡಿಮೆ ಖರ್ಚಿನಲ್ಲಿ ಯಾವುದೇ ಕೆಲಸಗಾರರ ಅವಲಂಬನೆ ಇಲ್ಲದೆ ಇವರು ಕೃಷಿ ಮಾಡುವುದರಿಂದ ಇವರಿಗೆ ಕೃಷಿಯಿಂದ ಹೆಚ್ಚಿನ ಲಾಭದಾಯಕತೆ ಇದೆ. ಇವರು ಯಾವುದೇ ಪ್ರಶಸ್ತಿಗಳಿಗೆ ಅರ್ಜಿ ಹಾಕಿಲ್ಲ ಮತ್ತು ಯಾವ ಪ್ರಚಾರವನ್ನು ಬಯಸದ ಎಲೆಮರೆ ಕಾಯಿಯಂತೆ ಕೃಷಿ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದಾರೆ. ವಾರ್ಷಿಕವಾಗಿ ಎಲ್ಲ ಖರ್ಚು ಕಳೆದು ನೆಮ್ಮದಿಯ ಬದುಕು ಸಾಗಿಸಲು ಬೇಕಾದಷ್ಟು ವರಮಾನ ಇವರಿಗೆ ಕೃಷಿಯಿಂದ ಸಿಗ್ತಾ ಇದೆ. ಕೃಷಿಯ ವಿನಃ ಬೇರಾವುದೇ ಉದ್ಯೋಗ ಇವರಿಗೆ ಗೊತ್ತಿಲ್ಲ. ಮೌಲ್ಯವರ್ಧನೆಯನ್ನು ಇವರು ಮಾಡುತ್ತಾ ಇಲ್ಲ. ಮೈಸೂರು ನಗರಕ್ಕೆ ಇವರ ತೋಟ ಸಮೀಪವಿರುವುದರಿಂದ ಬೆಳೆದ ಫಸಲನ್ನು ಮಾರಾಟ ಮಾಡುವಲ್ಲಿ ಯಾವುದೇ ತೊಂದರೆಗಳು ಇಲ್ಲ. ಸ್ಥಳೀಯವಾಗಿ ಎಲ್ಲ ಕೃಷಿ ಬೆಳೆ ಫಸಲುಗಳು ಮಾರಾಟವಾಗುತ್ತವೆ. ಕೃಷಿ ಕೆಲಸಗಳಲ್ಲಿ ಮನೆ ಮಂದಿ ಎಲ್ಲರೂ ಸೇರಿ ಸಹಕಾರ ಕೊಡುತ್ತಾರೆ. ಸಂತೃಪ್ತ ಜೀವನ ಇವರದ್ದಾಗಿದೆ. ಕೃಷಿಯನ್ನು ನಂಬಿದವನಿಗೆ, ಕಠಿಣ ಪರಿಶ್ರಮ ಹಾಕುವವನಿಗೆ ಕೃಷಿ ಎಂದಿಗೂ ಕೈ ಕೊಡುವುದಿಲ್ಲ ಎಂಬ ಮಾತನ್ನು ಇವರು ಬಲವಾಗಿ ನಂಬಿದ್ದಾರೆ. ಶ್ರಮಶಕ್ತಿ ಇದ್ದಲ್ಲಿ ಗೆಲುವು ಖಚಿತ ಎಂಬ ನಿಲುವು ಇವರದ್ದಾಗಿದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.